Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ಚಳಗೇರಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೊಹರಂ ಹಬ್ಬ ಪ್ರಯುಕ್ತ ಹಿಂದೂ ಮುಸ್ಲಿಂ ಬಂಧುಗಳು ಸೌಹಾರ್ದದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಗ್ರಾಮದ ಸೈಯದ್ ಮೆಹಬೂಬ್ ಸುಭಾನಿ ದರ್ಗಾದಲ್ಲಿ ಗ್ರಾಮದ ಹಿಂದೂ ಮುಸ್ಲಿಂ ಬಂಧುಗಳು ಫತೇಹನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಗ್ರಾಮದ ಜನರು ಮಾತನಾಡಿ ಹಬ್ಬದ ವಿಶೇಷತೆಯನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಾಂತೇಶ್ ಮಾದಾಪುರ್, ಸುನಿಲ್ ನಾಯಕ್, ಬಾಬು ಸಾಬ್, ಇಸ್ಮಾಯಿಲ್ ಸಾಬ್, ನಿಟ್ಟೋಲಿ ನಾಗಪ್ಪ, ಪ್ರಕಾಶ್ ಗೋರಕ್ಲವರ್, ಮಂಜುನಾಥ್ ಹುಲ್ಮನಿ, ರೇಣಪ್ಪ ನಾಗನಹಳ್ಳಿ, ಪ್ರದೀಪ್ ಬಾರ್ಕಿ, ಸುರೇಶ್ ದಳವಳೆ, ಜಬಿಯುಲ್ಲಾ ದೊಡ್ಮನೆ, ನಾಗರಾಜ್ ಅಂಗಡಿ, ಬಸವರಾಜ್ ಕುಡಪಲ್ಲಿ, ಮೊಹಮ್ಮದ್ ಸಾಬ್ ಕಡ್ಲಿ, ಮೌಲಾ ಸಾಬ್ ಪ್ಲಾಟ್ ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Ranebennur.
ತುಪ್ಪನೆ ಅಂತ ನಾವು ನಮ್ಮ ಚಳಗೇರಿ. ಇಲ್ಲಿ ಇಲ್ಲಿ ಸದ್ಯದಲ್ಲಿ ನೀವು ನೋಡ್ತೀರ ಮೊಹರಂ ಹಬ್ಬನ ನಾವು ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಭಾವೈಕ್ಯತೆಯಿಂದ, ಸೌಹಾರ್ದ ಮನೋಭಾವನೆಯಿಂದ ಈ ಹಬ್ಬನ ಆಚರಿಸ್ತೀವಿ. ಎಲ್ಲರೂ ಒಟ್ಟಾಗಿ ಸಂಭ್ರಮಿಸಿ ಸಡಗರದಿಂದ ಹಬ್ಬ ಆಚರಿಸಿ ದೇವರಲ್ಲಿ ಮಳೆ ಬೆಳೆಗೆ ಮತ್ತು ಊರಿನ, ಪ್ರಪಂಚದ, ದೇಶದ.
ಚಳಗೇರಿ ಗ್ರಾಮದಲ್ಲಿ ತಲತಲಾಂತರದಿಂದ ಹಜರತ್ ಮಹಬೂಬ್ ಸುಬಾನಿಯ ಒಂದು ದರ್ಗಾದ ಮುಂದೆ ಹಿಂದೂ ಮತ್ತು ಮುಸ್ಲಿಮ್ಸ್ ಏಕತೆ ಭಾವನೆಯಿಂದ ಮೊಹರಂ ಆಚರಣೆಯನ್ನು ಮಾಡಿಕೊಳ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವೂ ಸಹಿತ ಅದ್ದೂರಿಯಾಗಿ ಚಳಗೇರಿ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ನಾಳೆ ಅಥವಾ ನಾಡಿದ್ದು ಮೊಹರಮನ್ನು ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಮೆರವಣಿಗೆ ಮಾಡುವುದರ ಮುಖಾಂತರ ಯಶಸ್ವಿಯಾಗಿ ಆಚರಣೆಯನ್ನು ಮಾಡ್ತಾರಂತ ಒಂದು ನಂಬಿಕೆಯನ್ನು ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಯುವಕರು ಸಹಿತ.
ಗ್ರಾಮ ಚಳಗೇರಿ ಅಂತ ನಾವು ಒಂದು ಯುವಕರಾಗಿ ನಾವು ಜಾತಿ ಭೇದ ಭಾವ ಇಲ್ಲ. ಅದರ ಕಾರಣದಿಂದ ನಾವು ಹಿಂದೂ ಮುಸ್ಲಿಂ ಅಂತ ನಾವೇನು ಮಾತಾಡ್ತಾ ಇಲ್ಲ. ಅದರಿಂದ ನಾವು ಈ ಒಂದು ಚಳಗೇರಿ ಜನರಿಂದ ಮೊಹರಂ.
ಬಸವರಾಜ್ ಹಾದಿಮನಿ, ಚಳಗೇರಿ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ. ಹಿಂದೂ ಮುಸ್ಲಿಂ ಎಂಬ ನಾವೊಂದು ಪ್ರೇಮದಲ್ಲಿ ಭೇದ ಭಾವ ಇಲ್ಲ, ಎಲ್ಲರೂ ಜೊತೆಗೆ.